ನಮಸ್ತೆ ಎಲ್ರಿಗೂ ನಾನು ಶೋಭಾ ತುಂಬ ರುಚಿಯಾದ ಮತ್ತು ಅಷ್ಟೇ ಸಿಂಪಲ್ ಆದ ಒಂದು ಆಲೂ ಕುರ್ಮ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಇದು ಚಪಾತಿಗಾಗ್ಬೋದು ರೋಟಿಗೆ ಪೂರಿ ವೈಟ್ ರೈಸು ಮತ್ತು ಪ್ಲೈನ್ ಕುಷ್ಕ ಜೊತೆಗೆ ಗೀ ರೈಸ್ ಜೊತೆಗೆ ಕಾಂಬಿನೇಷನ್ ಆಗಿ ತುಂಬ ರುಚಿಯಾಗಿರುತ್ತೆ ತುಂಬ ಸಿಂಪಲ್ಲಾಗಿ ಕಡಿಮೆ ಸಮಯದಲ್ಲಿ ಹಾಕುವಂಥ ರೆಸಿಪಿ ಖಂಡಿತ ಟ್ರೈ ಮಾಡಿ ಬನ್ನಿ ಮಾಡೋ ವಿಧಾನ ನೋಡೋಣ ಇವಾಗ ಮೊದಲಿಗೆ ನಾನಿಲ್ಲಿ ಆಲೂಗೆಡ್ಡೆನ ತೋರಿಸ್ತಾ ಇದ್ದೀನಿ ಮೀಡಿಯಮ್ ಸೈಜು ಒಂದು ನಾಲ್ಕು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ನನಗೆ ಬೇಕಾದ ಸೈಜಲ್ಲಿ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿ ಇಟ್ಕೋಬೋದು ಇವಾಗ ನಾವು ಆಲೂಗೆಡ್ಡೆನ ಒಂದು ಅರ್ಧ ಭಾಗ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಬೇಯಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ನಾನು ಸ್ವಲ್ಪ ನೀರು ಬಿಸಿ ಇಟ್ಟಿದ್ದೆ ಇವಾಗ ಆಲೂಗೆಡ್ಡೆನ ಎಲ್ಲೂ ಕೂಡ ಹಾಕಿದ್ದೀನಿ ಹಾಗೆ ಆಲೂಗಡ್ಡೆ ಬೇಯ್ಯೋದಿಕ್ಕೆ ಉಪ್ಪನ್ನು ಕೂಡ ಹಾಕಿದ್ದೀನಿ ಚೆನ್ನಾಗಿ ಸಲ ಮಿಕ್ಸ್ ಮಾಡಿಕೊಂಡು ಆಲೂಗೆಡ್ಡೆನ ಬೇಯೋದಕ್ಕೆ ಬಿಟ್ಟು ಮಸಾಲೆನ ಗ್ರೈಂಡ್ ಮಾಡ್ಕೊಳ್ಳೋಣ ಮಸಾಲೆ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಈರುಳ್ಳಿ ಹಾಕಿದ್ದೀನಿ ಎರಡು ಈರುಳ್ಳಿ ಮೀಡಿಯಮ್ ಸೈಜು ಎರಡು ಗಿಂಡೆ ಆಗುವಷ್ಟು ಬೆಳ್ಳುಳ್ಳಿ ಒಂದು ಅಥವಾ ಒಂದೂವರೆ ಇಂಚಾಗುವಷ್ಟು ಶುಂಠಿ ಖಾರಕ್ಕೆ ಎರಡು ಎರಡು ಮೆಣಸಿನ್ಕಾಯನ್ನು ಹಾಕೊಂಡಿದ್ದೀನಿ ಹಾಗೆ ಸ್ವಲ್ಪ ಚಕ್ಕೆ ಲವಂಗ ಎಲ್ಲ ಏನು ಸೇರಿಸೋದು ಬೇಡ ಒಂದೆರಡು ಪೀಸು ಚಕ್ಕೆ ಹಾಕೊಂಡ್ರೆ ಸಾಕು ಇವಾಗ ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕಿದ್ದೀನಿ ಹಾಗೆ ಒಂದಿಡಿ ಹಾಕುವಷ್ಟು ಪೂರ್ತಿಯಾಗಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ ಇವಾಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಇದನ್ನು ನಾವು ಸ್ವಲ್ಪ ತರಿತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು ತುಂಬ ನುಣ್ಣಗೆ ಗ್ರೈಂಡ್ ಮಾಡಬಾರ್ದು ಇವಾಗ ನೋಡಿ ಇಷ್ಟೇ ಇದು ಆಲೂ ಕುರ್ಮ ಮಾಡ್ಕೊಳ್ಳೋದಕ್ಕೆ ಸಿಂಪಲ್ಲಾಗಿ ಒಂದು ಮಸಾಲೆಯನ್ನು ಕೂಡ ಗ್ರೈಂಡ್ ಮಾಡಿದ್ದಾಯಿತು ಈ ರೀತಿ ಇರಬೇಕು ತುಂಬ ನುಣ್ಣಗೆ ಗ್ರೈಂಡ್ ಮಾಡಬಾರ್ದು ಇವಾಗ ಈ ಮಸಾಲೆನ ನಾವು ಹಾಗೆ ಒಂದು ಸೈಡಲ್ಲಿಟ್ಟು ಆವಾಗಲೇ ಬೇಯದಿಕ್ಕೆ ಬಿಟ್ಟಂಥ ಆಲೂಗೆಡ್ಡೆನ ನೋಡೋಣ ಆಲೂಗೆಡ್ಡೆನೂ ಕೂಡ ಒಂದು ಐದರಿಂದ ಆರು ನಿಮಿಷ ಆಯಿತು ಅಷ್ಟೇ ಇವಾಗ ಸಲ ನೋಡೋಣ ಆಲೂಗೆಡ್ಡೆನ ನಾವು ಪೂರ್ತಿಯಾಗಿ ಬೇಯಿಸ್ಕೊಳ್ಳೋದು ಬೇಡ ಒಂದು ಅರ್ಧ ಭಾಗ ಆಲೂಗೆಡ್ಡೆ ಬೆಂದರೆ ಸಾಕು ನೋಡಿ ಆಲೂ ಕುರ್ಮನ ರೆಡಿ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಎಣ್ಣೆ ಬಿಸಿ ಹಾಕ್ಬೇಕಾದ್ರೆ ನಾವು ಈ ರುಬ್ಬ್ದಂಥ ಗ್ರೀನ್ ಮಸಾಲೆನ ಸೇರಿಸೋಣ ಡೈರೆಕ್ಟಾಗಿ ನಾನು ಮಸಾಲೆನ ಎಣ್ಣೆಗೆ ಹಾಕ್ತಾಯಿದ್ದೀನಿ ಬೇರೆ ಯಾವ ಪದಾರ್ಥನೂ ಸೇರಿಸೋದು ಬೇಡ ಎಣ್ಣೆಗೆ ನಾವು ರುಬ್ಬಿದಂಥ ಮಸಾಲೆನ ಹಾಕೊಂಡ್ರೆ ಸಾಕು ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಈ ಮಸಾಲೆನ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಯಾಕೆ ಅಂದರೆ ಎಲ್ಲ ಪದಾರ್ಥನೂ ನಾವು ಹಸೀದೇ ರುಬ್ಬಿರೋದ್ರಿಂದ ಈ ಮಸಾಲೆನ ಸ್ವಲ್ಪ ನಾವು ಮುಚ್ಚಿ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ಕೊತಾ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಳ್ಳೋಣ ಇವಾಗ ನೋಡಿ ನಾನು ಕೂಡ ಒಂದೆರಡು ನಿಮಿಷ ಮಸಾಲೆನ ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿದ್ರಲ್ಲ ಇದೇ ರೀತಿ ನಾವು ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಲ್ಲ ಪದಾರ್ಥನೂ ಕೂಡ ಹಸಿದೇ ರುಬ್ಬಿರ್ತೀವಿ ಹಾಗಾಗಿ ಈ ಮಸಾಲೆ ಮಾತ್ರ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೇಬೇಕು ಇವಾಗ ಸಲ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಉಳಿದ ಪದಾರ್ಥಗಳನ್ನ ಸೇರಿಸೋಣ ಇವಾಗ ಧನಿಯಾ ಪುಡಿ ಇದ್ದೀನಿ ಧನಿಯಾ ಪುಡಿ ಬಂದು ಎರಡು ಸ್ಪೂನ್ ಆಗೋವಷ್ಟು ಖಾರಕ್ಕೆ ಒಂದು ಅರ್ಧ ಸ್ಪೂನು ಮೆಣಸಿನ್ಕಾಯಿ ಪುಡಿನ ಹಾಕೊಂಡಿದ್ದೀನಿ ಹಾಗೆ ಗರಂ ಮಸಾಲ ಒಂದು ಕಾಲು ಸ್ಪೂನ್ ಆಗುವಷ್ಟು ಒಂದೆರಡು ಚಿಟಕಿ ಆಗೋವಷ್ಟು ಅರಿಶಿನ ಪುಡಿನ ಹಾಕೊಂಡು ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನ ಹಾಕಿದ್ದೀನಿ ಮೊಸರು ಹಾಕೋದಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಈ ಜಾಗದಲ್ಲಿ ಎರಡು ಅಥವಾ ಮೂರು ಟೊಮೊಟೊನ ಗ್ರೈಂಡ್ ಮಾಡಿ ಟೊಮೊಟೊ ಪೇಸ್ಟನ್ನು ಕೂಡ ಹಾಕೋಬೋದು ಇಲ್ಲಿ ನಾನು ಮೊಸರು ಹಾಕೊಂಡಿದ್ದೀನಿ ಇವಾಗ ಎಲ್ಲ ಪದಾರ್ಥನೂ ಕೂಡ ಸೇರಿಸಿದ್ದಾಯಿತು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈ ಮಸಾಲೆಯೂ ಕೂಡ ನಾವು ಒಂದೆರಡು ನಿಮಿಷ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ಕೊತ ಫ್ರೈ ಮಾಡ್ಕೊಳ್ಳೋಣ ಏಕೆಂದರೆ ಮೊಸರು ಹಾಕಿದ್ದೀವಿ ನೋಡಿ ಹಾಗಾಗಿ ಸ್ವಲ್ಪ ವಾಸನೆ ಹೋಗಬೇಕು ಎಣ್ಣೆ ಬಿಟ್ಟು ಈ ಮಸಾಲೆಯೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಇವಾಗ ಈ ಮಸಾಲೆ ಚೆನ್ನಾಗಿ ಫ್ರೈ ಆಗಬೇಕಾದ್ರೆ ಒಂದು ಸ್ಪೂನ್ ಆಗೋವಷ್ಟು ಹುರ್ಗಡ್ಲೆ ಪುಡಿನ ಹಾಕಿದ್ದೀನಿ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ ಹುರ್ಗಡ್ಲೆ ಪುಡಿ ಹಾಕ್ತಾ ಇರುವಂಥ ವೀಡಿಯೋ ಆಗಿದೆ ಒಂದು ಸ್ಪೂನು ಉರ್ಗಡ್ಲೆ ಪುಡಿನ ಹಾಕೊಂಡಿದ್ದೀನಿ ಈ ಹುರ್ಗಡ್ಲೆ ಪುಡಿನ ಹಾಕೋದ್ರಿಂದ ಗ್ರೇವಿ ಸ್ವಲ್ಪ ತಿಕ್ಕಾಗಿ ಬರುತ್ತೆ ಅಂತ ಅಷ್ಟೇ ಹುರ್ಗಡ್ಲೆ ಪುಡಿ ಇಲ್ಲ ಅಂತ ಅಂದರೆ ನೀವು ಆಗಿ ನೀವು ಬೊಂಡ ಬಜ್ಜಿ ಮಾಡ್ತೀವಿ ನೋಡಿ ಆ ಕಡಲೆ ಹಿಟ್ಟನ್ನು ಕೂಡ ಹಾಕೋಬೋದು ಆದರೆ ಹುರ್ಗಡ್ಲೆ ಪುಡಿ ಹಾಕಿದರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ ಹಸಿ ವಾಸನೆ ಇರಲ್ಲ ಅಂತ ಅಷ್ಟೇ ಇವಾಗ ನೋಡಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತ ಮಸಾಲೆನ ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ ಎಣ್ಣೆ ಬಿಟ್ಟು ಸೂಪರಾಗಿ ಮಸಾಲೆ ಫ್ರೈ ಆಗಿದೆ ಇಲ್ಲಿ ನಾವು ಈ ಮಸಾಲೆನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಗ್ರೇವಿನೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ ಸ್ವಲ್ಪನೂ ಕೂಡ ವಾಸನೆ ಅನ್ನೋದಿರಲ್ಲ ನೋಡಿ ಇದೇ ರೀತಿಯಾಗಿ ನಾವು ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇವಾಗ ನಾವು ಇದಕ್ಕೆ ಅವಾಗಲೇ ಬೇಯಿಸಿ ಇಟ್ಕೊಂಡಂಥ ಆಲೂಗೆಡ್ಡೆನ ಸೇರಿಸೋಣ ಬೇಯಿಸಿದಂಥ ನೀರು ಸಮೇತವಾಗಿ ನಾವು ಆಲೂಗಡ್ಡೆನ ಸೇರಿಸ್ಕೋಬೇಕು ಆಲೂಗೆಡ್ಡೆ ನೀರನ್ನು ವೇಸ್ಟ್ ಮಾಡಬಾರ್ದು ಆಲೂಗೆಡ್ಡೆ ಬೆಂದಂಥ ನೀರು ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ನೀವು ನೀರನ್ನು ತೆಗೆದುಬಿಟ್ಟು ಸೇರಿಸ್ಕೊಳ್ಳಿ ಇವಾಗ ನೋಡಿ ನಾನು ಕೂಡ ಎಲ್ಲನೂ ಸೇರಿಸಿದಾಯಿತು ಆಲೂಗೆಡ್ಡೆ ಬೇಯಿಸಿದಂಥ ನೀರು ಕೂಡ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಾ ಇದೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿಕೊಳ್ಳೋಣ ಬೇಕಾದರೆ ಸ್ವಲ್ಪ ನಾವು ಎಕ್ಸ್ಟ್ರಾ ನೀರನ್ನ ಸೇರಿಸೋಣ ಇವಾಗ ನಾನು ಕೂಡ ಸ್ವಲ್ಪ ಮಿಕ್ಸಿ ತೊಳೆದ ನೀರು ಹಾಕಿದ್ದೀನಿ ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ರುಚಿಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೀನಿ ಉಪ್ಪನ್ನು ನೋಡ್ಕೊಂಡು ಹಾಕೋಬೇಕು ಯಾಕೆಂದರೆ ನಾವು ಆಲೂಗೆಡ್ಡೆ ಬೇಯಿಸುವಾಗ್ಲೂ ಕೂಡ ಉಪ್ಪು ಹಾಕಿರ್ತೀವಿ ಹಾಗಾಗಿ ಸ್ವಲ್ಪ ರುಚಿ ನೋಡಿಕೊಂಡು ಹೆಚ್ಚು ಕಮ್ಮಿ ಉಪ್ಪನ್ನು ಸೇರಿಸ್ಕೊಳ್ಳಿ ಇವಾಗ ಸ್ವಲ್ಪ ನಾನು ಕರ್ಬೇವಿನ ಎಲೆಗಳನ್ನ ಕೂಡ ಹಾಕಿದ್ದೀನಿ ಮೇಲ್ಗಡೆ ಈ ರೀತಿ ಕರ್ಬೇವಿನ ಎಲೆಗಳನ್ನ ಹಾಕೋದ್ರಿಂದ ಗಮ ತುಂಬ ಚೆನ್ನಾಗಿರುತ್ತೆ ಇವಾಗ ಒಂದು ಸಲ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆನ ಮುಚ್ಚಿ ಗ್ರೇವಿನ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಇವಾಗ ನೋಡಿ ಫೈನಲ್ಲಿ ಆಲೂ ಕುರ್ಮಾ ಆಯ್ತು ಫೈನಲಿ ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ ತುಂಬ ಹೊತ್ತು ಬೇಯಿಸೋ ಹಾಗಿಲ್ಲ ಬೇಗ ಆಗೋಗ್ಬಿಡುತ್ತೆ ಯಾಕೆಂದ್ರೆ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿರ್ತೀವಿ ಆಲೂಗಡ್ಡೆಯನ್ನು ಕೂಡ ಆಗಿ ನಾವು ಸ್ವಲ್ಪ ಒಂದು ಅರ್ಧ ಭಾಗ ಬೇಯಿಸ್ಕೊಂಡಿರ್ತೀವಿ ಹಾಗಾಗಿ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ನೋಡಿ ಇಷ್ಟೇ ಇದು ತುಂಬ ರುಚಿಯಾಗಿರುತ್ತೆ ಇದು ಗೀರೈಸ್ಗೆ ಅಂತನೇ ಅಲ್ಲ ಪ್ಲೈನ್ ಕುಷ್ಕ ಆಗ್ಬೋದು ಚಪಾತಿ ರೊಟ್ಟಿ ಪರೋಟ ದೋಸೆ ವೈಟ್ ರೈಸು ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ ಕಾಂಬಿನೇಷನು ಈ ಆಲೂಗೆಡ್ಡೆ ಹಾಕೋದಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಇದೇ ಮಸಾಲೆಗೆ ಮಶ್ರೂಮ್ ಹಾಕೋಬೋದು ಅಥವಾ ಸೋಯಾ ಹಾಕೋಬೋದು ಕಾಲಿಫ್ಲವರ್ ಹಾಕಿ ಮಾಡ್ಕೋಬೋದು ತುಂಬ ಚೆನ್ನಾಗಿರುತ್ತೆ ಖಂಡಿತ ಟ್ರೈ ಮಾಡಿ ಇವಾಗ ಫೈನಲಿ ಆಲೂ ಕುರ್ಮಾ ಅಂತೂ ರೆಡಿ ತುಂಬ ರುಚಿಯಾಗಿ ಮತ್ತೆ ಅಷ್ಟೇ ಕಡಿಮೆ ಸಮಯದಲ್ಲಿ ಗೀ ರೈಸ್ಗೆ ಒಂದು ಒಳ್ಳೆಯ ಕಾಂಬಿನೇಷನ್ ಇದು ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಈ ಸಿಂಪಲ್ ಆದ ಒಂದು ಆಲೂ ಕುರ್ಮಾ ರೆಸಿಪಿ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ ನೋಡಿ ತಿಳಿ ಮಾಡಿ ಕಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್